ತಾಯಿ ಚಾಮುಂಡೇಶ್ವರಿ, ಇದೇನಮ್ಮ ನಿನ್ನ ಲೀಲೆ? ಈಗ ನನ್ನ ಮನೆಯಲ್ಲಿ ನೋಡಿದರೆ ಬಿಡುಗಾಸಿಗೂ ಗತಿ ಇಲ್ಲದಂತಾಯ್ತಮ್ಮ ನನ್ನ ಬದುಕಿನ. ಇದ್ದ ನನ್ನ ಬಾಳೆಯ ತೋಟವನ್ನು ಯಾರಿಗಾದರೂ ಒಡಬಿಟ್ಟು ಹಣ ಇಸಿದುಕೊಳ್ಳಬೇಕೆಂದರೆ ನನ್ನ ಬಾಳೆಯ ತೋಟವನ್ನು ಕತ್ತರಿಸಿ ಹಾಕಿದ್ದಾರೆ ಈ ಊರಿನ ಕಟಕ. ಅಂದ ಮೇಲೆ ನನ್ನ ಹೆಂಡತಿಯನ್ನು ಹೇಗೆ ಉಳಿಸಿಕೊಳ್ಳಲಿ? ಯಾರಾದರೂ ಈ ಊರಲ್ಲಿ ಈ ಬಡ ರೈತನಿಗೆ ಹಣದ ಸಹಾಯ ಮಾಡಿ ಪುಣ್ಯ ಕಟ್ಟಿಕೊಡ್ರಿಯಪ್ಪ, ನಿಮಗೆ ಕೈ ಮುಗಿದು ಬೇಡಿಕೊ.
ಯಾಕಪ್ಪ ನಿನ್ನ ಕಣ್ಣಂಚಿನಲ್ಲಿ ಕಣ್ಣೀರು? ನನ್ನ ತಾಯಿಗೆ ಗುಣ ಆಗಲಿಲ್ಲವೇ?
ಕುಮಾರ, ನಿನ್ನ ತಾಯಿ ಗುಣವಾಗಬೇಕಾದರೆ 2 ಲಕ್ಷ ಹಣ ಗೆದ್ದಾರಪ್ಪ ಆಸ್ಪತ್ರೆಯವರ.
ಅಪ್ಪ, ಹೇಗಾದರೂ ಮಾಡಿ ನನ್ನ ತಾಯಿಯನ್ನು ಉಳಿಸಿಕೊಡಪ್ಪ, ನಿನಗೆ ಕೈ ಮುಗಿತೀನಿ.
ಕುಮಾರ, ಹೇಗೆ ಉಳಿಸಿಕೊಳ್ಳಲಪ್ಪ ನಿನ್ನ ತಾಯಿಯನ್ನು, ಹೇಗೆ ಬದುಕಿಸಿ? ವಿಕ್ರಮ, ಕಾಡಿನಿಂದ ಹೀಗೆ ಬಂದಿರಪ್ಪ.
ಹೌದಪ್ಪ, ನನ್ನ ತಾಯಿ ಆಸ್ಪತ್ರೆಗೆ ಹೋದ ವಿಷಯ ತಿಳಿದು ಈಗ ತಾನೇ ಬಂದೆ. ಯಾಕೆ ಅಣ್ಣ ಕಣ್ಣಂಚಿನಲ್ಲಿ ಕಣ್ಣೀರು? ಯಾಕೆ ಅಣ್ಣ, ಅತ್ತಿಗೆಗೆ ಇನ್ನೂ ಗುಣವಾಗಿಲ್ಲವೇ?
ಇಲ್ಲ ತಮ್ಮ, ಇಲ್ಲ. ನಿನ್ನ ಅತ್ತಿಗೆ ಗುಣವಾಗಬೇಕಾದರೆ ಹಾರ್ಟ್ ಆಪರೇಷನ್ ಮಾಡುವುದಕ್ಕಾಗಿ 2 ಲಕ್ಷ ಹಣ ಗೆದ್ದರಪ್ಪ ಆಸ್ಪತ್ರೆ. ನನ್ನ ಬಾಳೆಯ ಬೆಳೆಯ ಮೇಲೆ ಯಾರಿಗಾದರೂ ಬಿಟ್ಟು ಸಾಲ ಕೇಳಬೇಕೆಂದರೆ ನನ್ನ ಬಾಳೆಯ ತೋಟವನ್ನು ಸರ್ವನಾಶ ಮಾಡಿದ್ದಾರಪ್ಪ ಈ ಊರಿನ ಪಾಪಿಗ.
ಅಪ್ಪಾಜಿ, ನಮ್ಮ ಬಾಯಿಯ ತೋಟವನ್ನು ಸರ್ವನಾಶ ಮಾಡಿದ್ದು ಬೇರೆ ಯಾರಲ್ಲ ಅಪ್ಪಾಜಿ, ಬೇರೆ ಯಾರು ಅಲ್ಲ, ಇದೇ ಊರಿನ ಗರ್ಭ ಶ್ರೀಮಂತ ಎನಿಸಿಕೊಂಡಿರುವ ಆ ಭಂಡ ನಂಜೇಗೌಡ.
ಹೌದು ಅಣ್ಣ, ನಮ್ಮ ತೋಟವನ್ನು ಹಾಳು ಮಾಡಿದ್ದಕ್ಕಾಗಿ ನಾನು ಆ ಗೌಡನ ಮನೆಗೆ ನುಗ್ಗಿ 1 ಲಕ್ಷ ಪರಿಹಾರ ಧನವನ್ನು ತಂದಿದ್ದೇನಣ್ಣ, ತಂದಿದ್ದೇವೆ.
ಏನು, ನಮ್ಮ ಗೌಡರು ಪರಿಹಾರ ಹಣ ಕೊಟ್ಟಿದ್ದಾರೆ. ಒಳ್ಳೇದಾಯ್ತು ತಮ್ಮ, ಒಳ್ಳೇದಾಯ್ತು. ವಿಕ್ರಮ, ಮೊದಲು ಹಣದ ಸುಟ್ಕೇಸನ್ನು ತೆಗೆದುಕೊಳ್ಳಪ್ಪ, ಹೋಗಿ ಆಸ್ಪತ್ರೆ ಕಟ್ಟಿ ಬರೋಣ ಅಂತ.
ಅಪ್ಪಾಜಿ, ನಡೆ ಹೋಗೋಣ.
ಆಯ್ತು ನಡಿಯಪ್ಪ, ಹೋಗೋಣ.
ನಿಂತ್ಕೊಳ್ಳಿ ಮಾವ. ಅಂದ ಹಾಗೆ ಇವನು ಯಾರು?
ಇವನು ಬೇರೆ ಯಾರು ಅಲ್ಲ ಸರೋಜ, ಬೇರೆ ಯಾರು ಅಲ್ಲ, ನನ್ನ ಗೆಳೆಯನ ಮಗ. ಈ ಊರಿನ ರೌಡಿಗಳು ಇವನ ತಂದೆ ತಾಯಿಗಳನ್ನು ಆಸ್ತಿಗೋಸ್ಕರ ಕೊಂದು ಹಾಕಿದರು. ಆಗ ಇವನು 10 ವರ್ಷದ ಬಾಲಕನಾಗಿದ್ದನಮ್ಮ, 10 ವರ್ಷದ ಬಾಲಕನ. ಇವನನ್ನು ಎಲ್ಲಿ ಕೊಂದು ಹಾಕುತ್ತಾರೆಂಬ ಭಯಕ್ಕಾಗಿ ಬೆಟ್ಟದಲ್ಲಿ ಗುಡಿಸಲನ್ನು ಕಟ್ಟಿ ಜೋಪಾನವಾಗಿ ಬೆಳೆಸಿದ್ದೇನಮ್ಮ, ಜೋಪಾನವಾಗಿ ಬೆಳೆಸಿದ್ದೇನೆ. ಈಗ ದೊಡ್ಡವನಾಗಿ ನಮ್ಮ ಮನೆಗೆ ಬಂದಿದ್ದಾನಮ್ಮ, ನಮ್ಮ ಮನೆಗೆ ಬಂದಿದ್ದಾನೆ.
ಇದೇನು ಯಜಮಾನ್ರು ಕೈಯಲ್ಲಿ ಬ್ಯಾಗ್ ಹಿಡಿದುಕೊಂಡಿದ್ರ? ಇದರಲ್ಲಿ ಏನಿದೆ ರೀ?
ಇದರಲ್ಲಿ 1 ಲಕ್ಷ ಹಣ ಇದೆ ಸರೋಜ, ಆಸ್ಪತ್ರೆಗೆ ತುಂಬಬೇಕಾಗಿದೆ.
ರೀ ರೀ, ಹಾಗಾದ್ರೆ ಈ ಹಣ ನನಗೆ ಕೊಟ್ಬಿಡ್ರಿ, ನನಗೆ ಬೇಕಾದಂತ ಒಡವೆಗಳನ್ನ ನಾನ್ ಮಾಡಿಸ್ಕೊಳ್ತೀನಿ.
ಬೇಡ ಸರೋಜ, ಬೇಡ, ನನ್ನ ಹತ್ತಿಗೆ ಆಟ ಪರ್ಸಿಯಲ್ಲಿದೆ. ಈ ಹಣವನ್ನು ಕಟ್ಟದಿದ್ದರೆ ನನ್ನ ಹತ್ತಿಗೆ ಹಣ ಬೀಳುವುದು ಖಂಡಿತ. ಅದಕ್ಕಾಗಿ ಈ ಹಣವನ್ನು ಆಸ್ಪತ್ರೆಗೆ ಕಟ್ಟಬೇಕಾಗಿದೆ. ನಾನೇ ನಿನಗೆ ಬಂಗಾರದ ಒಡವೆಯನ್ನು ಮಾಡಿಸಿಕೊಡ್ತೇನೆ ಸರೋಜ, ಮಾಡಿಸಿಕೊಡುತ್ತೇನೆ.
ಹೌದು ಸರೋಜ, ನನ್ನ ತಮ್ಮ ಹೇಳುವ ಮಾತು ಸತ್ಯವಿದೆ. ಮುಂದಿನ ವರ್ಷ ಹೊಲದ ಪೀಕು ಬಂದ ಕೂಡಲೇ ನಾನೇ ನಿನಗೆ ಬಂಗಾರದ ಒಡವೆಗಳನ್ನು ಮಾಡಿಸಿಕೊಡ್ತೀನಮ್ಮ.
ಸಾಕು ಬಾಯ್ ಮುಚ್ಚಿ. ನನಗೆ ನಿಮ್ಮ ಮಾತಿನ ಅವಶ್ಯಕತೆ ಇಲ್ಲ, ನನಗೆ ಹಣ ಬೇಕು ಅಷ್ಟೇ.
ಏನ್ ಹೇಳ್ತಾ ಇದೀಯ ನೀನು? ಈ ಹಣವನ್ನು ಆಸ್ಪತ್ರೆ ಕಟ್ಟುತ್ತಿದ್ದರೆ ನನ್ನ ಹತ್ತಿಗೆ ಹಣ ಬೀಳುವುದು ಖಂಡಿತ. ನಿನ್ನ ಅಧಿಕಾರ ನನ್ನ ಮುಂದೆ ಚಲಾಯಿಸಬೇಡ. ನಾನು ತಂದ ನಾಯಿ.
ರೀ, ಬಾಯ್ ಬಿಗಿ ಹಿಡಿದು ಮಾತಾಡಿ. ನಾನೇ ನಿಮ್ಮ ಮನೆಗೆ ನಾಯಾಗಿ ಬಂದಿಲ್ಲ. ಕಾಲೇಜ್ನಲ್ಲಿ ನಿಮ್ಮನ್ನ ಪ್ರೀತಿ ಮಾಡಿ ನನ್ನ ಹೆಸರಿಗಿದ್ದ 10 ಎಕರೆ ಜಮೀನನ್ನ ತೆಗೆದುಕೊಂಡು ಬಂದು ನಿಮ್ಮನ್ನ ಮದುವೆ ಆಗಿದ್ದೇನೆ.
ನೀನು ಹೇಳೋ ಮಾತು ಸತ್ಯವಿದೆ ಸರೋಜವ್ವ, ಸತ್ಯವಿದೆ. ಆದ್ರೆ ಮನೆಯ ಪರಿಸ್ಥಿತಿ ನಿನಗ ಅರ್ಥ ಆಗ್ಬೇಕಲ್ವ? ನಿನಗ ಅರ್ಥ ಆಗ್ಬೇಕಲ್ಲ?
ಲೋ, ಅರ್ಥದ ಮಾತು ಹೇಳುವ ಅನರ್ಥ. ನಾನು ಈ ಮನೆ ಯಜಮಾನ್ತಿ. ನನಗೆ ಇಷ್ಟ ಬಂದಂತ ಒಡವೆಗಳನ್ನು ಹಾಕಿಕೊಂಡು ಮೆರೆಯುವುದು ನನ್ನ ಆಸೆ.
ಸರೋಜ, ನಿನ್ನ ಆಸೆಗೆ ಸ್ವಲ್ಪ ಮಿತಿ ಇರಲಿ.
ನಿಮ್ಮ ಉಪದೇಶ ನನಗೆ ಬೇಕಾಗಿಲ್ಲ. ಈ ಮನೆಯಲ್ಲಿ ನಿಮಗೆ ಹೇಗೆ ತಿಳಿತೋ ನೀವು ಬದುಕಿ, ನನಗೆ ಹೇಗೆ ತಿಳಿತೋ ನಾನು ಬದುಕ್ತೀನಿ.
ಅಣ್ಣ, ಇವಳ ಮಾತೇನು ಕೇಳ್ತೀಯಣ್ಣ? ಮೊದಲು ಈ ಹಣವನ್ನು ತಗೊಂಡು ಆಸ್ಪತ್ರೆ ಕಟ್ಟಿ ಬರೋ ನಡಿ ಅಣ್ಣ, ನಡೆ.
ಆಯ್ತು ಗಜೇಂದ್ರ. ವಿಕ್ರಮ, ಮೊದಲು ಈ ಸುಟ್ಕೇಸನ್ನು ತೆಗೆದುಕೊಳ್ಳಪ್ಪ, ಹೋಗಿ ಆಸ್ಪತ್ರೆಗೆ ಕಟ್ಟಿ ಬರೋಣ ಅಂತ.
ಹಾ ನಡೆ ಅಪ್ಪಾಜಿ, ಬೇಗ ಹೋಗಿ ನನ್ನ ತಾಯಿಯನ್ನು ಬದುಕಿಸಿಕೊಳ್ಳೋಣ.
ಅಪ್ಪಾರ, ಕೇಳಿ ಆಸ್ಪತ್ರೆಯಾಗ ಅವ್ವಾರ ತೀರ್ಕೊಂಡಾರಂತ್ರಿ ಅಪ್ಪಾರ.
ಏನು, ನನ್ನ ಹೆಂಡತಿ ತೀರಿಕೊಂಡಳೆ? ಕಾವೇರಿ, ನನ್ನನ್ನು ಬಿಟ್ಟು ಅಗಲಿ ಹೋದೆ ಕಾವೇರಿ, ಅಗಲಿ.
ಅಮ್ಮ,
ನೀನು ಸತ್ತ ಮೇಲೆ, ನೀನು ಸತ್ತ ಮೇಲೆ ನಾನು ಖಂಡಿತ ಬದುಕೋದಿಲ್ಲ ಕಾವೇರಿ, ಖಂಡಿತ.
ಅಮ್ಮ, ನಿನ್ನ ಮಗನನ್ನು ಪರದೇಶಿ ಮಾಡಿ ಹೋದೆಯ ತಾಯಿ. ಇನ್ನು ಮುಂದೆ ನಾ ಯಾರಿಗೆ ಅಮ್ಮ ಎಂದು ಕರೆಯಲಿ ತಾಯಿ, ಅಮ್ಮ ಎಂದು ಕರೆಯಲಿ?
ಅಮ್ಮ, ನಿನ್ನ ಮುದ್ದು ಮಗನೆಂದಿದ್ದು ನಿನ್ನೊಂದಿಗೆ ಜೀವನ ಮಾಡಬೇಕೆಂದರೆ ತಾಯಿ, ಸತ್ತು ಸ್ವರ್ಗ ಸೇರಿದೆಯ ತಾಯಿ, ಸತ್ತು ಸ್ವರ್ಗ ಸೇರಿದೆಯಾ ಅತ್ತಿಗೆಮ್ಮ. ಎತ್ತ ಮಗನಂತೆ
ತುತ್ತು ಮಾಡಿ ಉಣಿಸುತ್ತಿದ್ದಲ್ಲ ಅತ್ತಿಗೆ ಅಮ್ಮ. ಎತ್ತು ಮಗನಂತೆ ತುತ್ತು ಮಾಡಿ ಉಣಿಸುತ್ತಿದ್ದಲ್ಲ. ನೀನು ಸತ್ತ ಮೇಲೆ ನಾನು ಖಂಡಿತ ಬದುಕುವುದಿಲ್ಲ ಅತ್ತಿಗೆ ಅಮ್ಮ, ಖಂಡಿತ ಬದುಕುವುದಿಲ್ಲ.
ಕಾವೇರಿ, ನಿನ್ನನ್ನು ಉಳಿಸಿಕೊಳ್ಳುವುದಕ್ಕಾಗಿ ಕಂಡ ಕಂಡವರ ಕಾಲು ಹಿಡಿದು ಬೇಡಿಕೊಂಡರು. ಯಾರು ಹಣ ಕೊಡಲಿಲ್ಲ ಕಾವೇರಿ. ಈ ಪಾಪಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡು ಕಾವೇರಿ.
ಅಮ್ಮ, ನಾನು ಅಮ್ಮ ಎಂದರೆ ಸಾಕು, ನನ್ನ ಕೆನ್ನೆಗೆ ಮುತ್ತಿಟ್ಟು ಬಾಯಲ್ಲಿ ತುತ್ತಿಟ್ಟು ಉಣಿಸುತ್ತಿದ್ದೆ ಅಮ್ಮ, ಉಣಿಸುತ್ತಿದ್ದೆ. ಈಗ ನೀನಿಲ್ಲದೆ ನಾ ಹೇಗೆ ಬದುಕಲಿ ತಾಯಿ, ಹೇಗೆ ಬದುಕಲಿ?
ಕಾವೇರಿ, ನಾನು ಹೊಲದಲ್ಲಿ ಹುಂಬನಂತೆ ದುಡಿದು ಬೆವರು ಸುರಿಸುವುದನ್ನು ಕಂಡು ನಿನ್ನ ಸೀರೆಯ ಸೆರಗಿನಿಂದ ನನ್ನ ಮುಖವನ್ನು ಒರೆಸುತ್ತಿದ್ದೆ. ನಿನ್ನಂತ ಧರ್ಮ ಪತ್ನಿಯನ್ನು ಕಳೆದುಕೊಂಡು ನಾನು ಹೇಗೆ ಜೀವನ ಸಾಗಿಸಲಿ ಕಾವೇರಿ, ಹೇಗೆ ಜೀವನ?
ಅಣ್ಣ, ದೇವರಂತ ಅತ್ತಿಗೆ ಅಮ್ಮ ಸತ್ತ ಮೇಲೆ ಹೇಗೆ ಜೀವನ ಸಾಗಿಸುವುದು ಅಣ್ಣ, ಹೇಗೆ ಜೀವನ ಸಾಗಿಸುವುದು ಅಣ್ಣ, ಹೇಗೆ ಜೀವನ ಸಾಗಿ.
ಕಾವೇರಿ, ನೀನು ಸತ್ತ ಮೇಲೆ ಇದ್ದ ಒಬ್ಬ ಮಗನನ್ನು ಕಟ್ಟಿಕೊಂಡು ನಾನು ಹೇಗೆ ಬದುಕಲಿ ಕಾವೇರಿ, ಹೇಗೆ?
ಅಪ್ಪಾಜಿ ಸಮಾಧಾನ ಮಾಡ್ಕೊಳ್ಳಿ, ಅಪ್ಪಾಜಿ ಸಮಾಧಾನ ಮಾಡ್ಕೊಳ್ಳಿ. ಸತ್ತು ಸ್ವರ್ಗ ಸೇರಿದ ನನ್ನ ತಾಯಿಯ ಅಂತ್ಯ ಸಂಸ್ಕಾರವನ್ನು ಎಲ್ಲರೂ ಸೇರಿ ಮಾಡೋಣ.
ನನ್ನ ಮಕ್ಕಳ ನಿಂತ್ಕೊಡ್ರ ಇಲ್ಲಿ. You are under arrest.
ಯಾಕ್ರಿ ಸಾಹೇಬ್ರ, ನಾವೇನು ತಪ್ಪು ಮಾಡೇವಿ?
ತಪ್ಪು ಮಾಡಿದ್ದೀರಾ ನಿಮ್ಮ ಮನೆಯಲ್ಲಿ ಕೋಟ ನೋಟಿನ ವ್ಯವಹಾರ ನಡೆಯುತ್ತಿದೆ.
ಇದೇನು ಹೇಳ್ತಿದ್ರ ಸಾಹೇಬ್ರಿ? ನಮ್ಮ ಮನೆಯಲ್ಲಿ ಕೋಟಾನುಟಿನ ವ್ಯವಹಾರವೇ? ಇಲ್ಲ ಸಾಹೇಬ್ರಿ, ಇಲ್ಲ.
ಹಾಗಾದ್ರೆ ಈ ಸುಡುಗೇಸಿನಲ್ಲಿ ಏನಿದೆ ಬಿಚ್ಚಿ ತೋರಿಸು.
ಇದರಲ್ಲಿ ಕೋಟ ನೋಟಿಲ್ಲ ಸಾಹೇಬ್ರಿ, ಕೋಟ ನೋಟಿಲ್ಲ. ಧರ್ಮರಾಜನ ಮನೆ ಎಂದರೆ ಅಷ್ಟಾಗಿ ಕೀಳು ತಿಳಿದುಕೊಳ್ಳುತ್ತಾ ಈ ಸಮಾಜ ಸಾಹೇಬ್ರಿ. ಬೇಕಾದ್ರೆ ತೆಗೆದುಕೊಂಡು ನೋಡ್ರಪ್ಪ, ನೋಡ್ರಿ.
ಏ ಬಟ್ಟಿ ನನ್ನ ಮಕ್ಕಳ, ಮಾಡೋದೆಲ್ಲ ನೀವು ಮಾಡಿ ಆ ಗೌಡನ ಮೇಲೆ ಹಾಕಲು ನಿಮಗೆ ನಾಚಿ ಆದಿಲ್ಲ. PC arrest ಮಾಡಿ ಇವನನ್ನು.
ಅರೆಸ್ಟ್ ಮಾಡಬೇಡಿ ಸಾಹೇಬ್ರಿ, ಅರೆಸ್ಟ್ ಮಾಡಬೇಡಿ. ಬೇಕಾದ್ರೆ ನಿಮಗೆ ಕೈ ಮುಗಿದು ಬೇಡಿಕೊಳ್ತೀನಿ ಸಾಹೇಬ್ರಿ. ಈ ದುಡ್ಡು ಕೊಟ್ಟಿದ್ದು ಬೇರೆ ಯಾರು ಅಲ್ಲ ಸಾಹೇಬ್ರೇ, ಬೇರೆ ಯಾರು. ಈ ಊರ ನಂಜೇಗೌಡ ಸಾಹೇಬ್ರೇ, ನಂಜೆ.
ಏ ಬಡ್ಡಿ ನನ್ನ ಮಕ್ಕಳ, ಮಾಡೋದೆಲ್ಲ ನೀವು ಮಾಡಿ ಆ ಗೌಡನ ಮೇಲೆ ಹಾಕಲು ನಿಮಗೆ ನಾಚಿಕೆ ಆಗೋದಿಲ್ವಾ? PC arrest ಮಾಡಿ ಇವನು.
ಸಾಹೇಬ್ರ, ಈ ವಿಕ್ರಮನನ್ನ ಅರೆಸ್ಟ್ ಮಾಡಬೇಡಿ ಸಾಹೇಬ್ರ, ಅರೆಸ್ಟ್ ಮಾಡಬೇಡಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಸಾಹೇಬ್ರಿ, ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಬೇಕಾದ್ರೆ ನನ್ನನ್ನು ಅರೆಸ್ಟ್ ಮಾಡಿ ಸಾಹೇಬ್ರಿ, ನನ್ನನ್ನು ಅರೆಸ್ಟ್ ಮಾಡಿ.
ಏ ಗಜೇಂದ್ರ, ನಿನ್ನ ಅರೆಸ್ಟ್ ಮಾಡಲು ಬಂದಿಲ್ಲ. ಏಕೆಂದ್ರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡನು ಈ ರಣ ವಿಕ್ರಮ, ಅದಕ್ಕೆ ಇವನೇ ಅರೆಸ್ಟ್ ಆಗಲೇಬೇಕು.
ಸಾಹೇಬ್ರ, ನನ್ನ ತಾಯಿ ಆಸ್ಪತ್ರೆ ತೀರ್ಕೊಂಡಾರಿ ಅಪ್ಪ, ತೀರ್ಕೊಂಡಾರಿ. ಅವರ ಅಂತ್ಯ ಸಂಸ್ಕಾರ ಮಾಡುವವರೆಗೂ ಬಿಟ್ಟು ಬಿಡ್ರಿ ಅಪ್ಪ, ಬಿಟ್ಟು ಬಿಡ್ರಿ. ನಿಮಗೆ ಕೈ ಮುಗಿತೇನ್ರಿ ಸಾಹೇಬ್ರ, ಬಿಟ್ಟು ಬಿಡ್ರಿ.
ಹಾಗೆ ಬಿಡಲಿಕ್ಕೆ ಬರೋದಿಲ್ಲ. ನಡಿ ಸ್ಟೇಷನ್ಗೆ. PC arrest ಮಾಡಿ ಇವನನ್ನು.
ನ್ಯಾಯ ಅಮ್ಮ, ನಿನ್ನ ಮನೆಯ ಅನ್ನ ತಿಂದು ಬೆಳೆದು ದೊಡ್ಡವನಾದೆ, ಆದರೆ ನಿನ್ನ ಮಣ್ಣಿಗೆ ಬರುವುದಕ್ಕೆ ಆಗಲಿಲ್ಲಮ್ಮ ಈ ಪಾಪಿಯ ಕೈಯಿಂದ. ದಯವಿಟ್ಟು ಕ್ಷಮಿಸಿ ಬಿಡಮ್ಮ ಈ ಪಾಪಿಯನ್ನು.
ನ್ಯಾಯ ಎಲ್ಲಿದೆ?
ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ವಿಕ್ರಮ್, ವಿಕ್ರಮ್,
ಬಡವನ ನ್ಯಾಯ ಕೇಳುವುದೇ ಅನ್ನ.
ವಿಕ್ರಮ್, ಜೈಲಿಗೆ ಸೇರಿದೆ ವಿಕ್ರಮ್.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ವಿಕ್ರಮ, ಜೋಡಿ ಹುಲಿಗಳಂತೂ ಕೂಡಿ ಬದುಕಬೇಕು ಅಂತ ಜೈಲಿಗೆ ಸೇರಿದೆ ವಿಕ್ರಮ್, ಜೈಲಿಗೆ ಸೇರಿದೆಯಾ?
ಅಯ್ಯೋ ದೇವರೇ, ಇದೆಂತ ಬಿರುಗಾಳಿ ಬೀಸುತ್ತಿರುವೆಯಮ್ಮ ನನ್ನ ಬಾಳ. ಅಲ್ಲಿ ನೋಡಿದರೆ ನನ್ನ ಹೆಂಡತಿಯ ಸಾವು, ಇಲ್ಲಿ ನೋಡಿದರೆ ವಿಕ್ರಮ ಜೈಲು ಸೇರಿದ. ಇದನ್ನೆಲ್ಲ ನೋಡಿ ನಾನು ಹೇಗೆ ಜೀವನ ಸಾಗಿಸಲಿ ದೇವರೇ, ಹೇಗೆ?
ಅಪ್ಪಾರ, ಹೇಗಾದ್ರೂ ಮಾಡಿ ಅಂತ ತಾಯಿ ಅಂತ್ಯ ಸಂಸ್ಕಾರ ಮಾಡೋಣ ಬನ್ನಿ.
ಆಯ್ತು ನಡಿಯಪ್ಪ.
ಯಾರು ಮಾಡಿದ ಪಾಪ ವಿಧಿ ನೀಡಿತೆ ಶಾಪ, ಆರಿತೆ ಈ ಮನೆಯ ದೀಪ, ಆರಿತೆ ಈ ಮನೆಯ ನಂದ ದೀಪ. ಯಾರು ಮಾಡಿದ ಪಾಪ ವಿಧಿ ನೀಡಿತೆ ಶಾಪ, ಆರಿತೆ ಈ ಮನೆಯ ದೀಪ, ಆರಿತೆ ಈ ಮನೆಯ ನಂದ ದೀಪ ಯಾರೋ ಮಾಡಿದ ಪಾಪ ವಿಧಿ ನೀಡಿದ್ದೆ ಶಾಪ. ಲೇ ತಿರುಶೆಟ್ಟಿ, ಶ್ರೀಮಂತರ ಕೋಟ ನೋಟು ಯಾವಾರದಲ್ಲಿ ನಮ್ಮ ವಿಕ್ರಮನನ್ನು ಸಿಗಿಸಿ ಹಾಕಿದೆಯಲ್ಲ ಮಗನ. ಇದೇ ಗೊಂದಿ ಊರಾಗಿಸಿ ಬಾಳ್ದಾಗ ನಿನ್ನ ಕಚ್ಚಿ ಬಿಚ್ಚಿ ಒಡೆಯಂಗ ಒಡೆಲಿಲ್ಲ ಅಂದರೆ ಈ ಗಜೇಂದ್ರನ ಅಲ್ಲಲೇ ತಿರುಶೆಟ್ಟಿ. ಇದು ನನ್ನ ನೆನಪಿನಲ್ಲಿ ಇಟ್ಟುಕೊಂಡು ಈ ಊರಲ್ಲಿ ಬದುಕಬೇಕು ಮಗನ, ಬದುಕಬೇಕು.